ಒಂದು ಟ್ರಯಲ್ ತೊಂಬತ್ತೆಂಟು ಬರುತ್ತೆ. ಹ್ಞೂ ತೊಂಬತ್ತೆಂಟು ತೊಂಬತ್ತೆಂಟು ಬರುತ್ತೆ ಈ ಥರ ಟ್ರಯಲ್ ತೊಂಬತ್ತೆಂಟು.
ತೊಂಬತ್ತೆಂಟು ಬರ್ತಾವ? ಹಾಂ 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 ತೊಂಬತ್ತೆಂಟು ಬರ್ತಾವ ಅಂದ್ರಲ್ಲ?
ಹಾಂ ತೊಂಬತ್ತೆಂಟು ಬರುತ್ತೆ.
ಹಾಂ ಓಕೆ.
ನಮ್ಮ ಭಾಗದಾಗೆಲ್ಲ ಸೆಂಟೆಲ್ಲು, ಬೇರೆ ಕಡೆ ಒಂದು ಸ್ವಲ್ಪ ಬೆಳಗಾಂ ಸೈಡೆಲ್ಲ ವೈಟಿ ಬೇಡಿಕೆ ಇರುತ್ತೆ.
ಸೆಂಟ್ ಎಲ್ಲೋ
ಆದಷ್ಟು ನಾಲ್ಕು ಅಡಿ ಬೆಡ್ ಇದ್ದರೆ ಬೆಡ್ ಮಾಡಿದರೆ ಚೆನ್ನಾಗಿ, ನಾಲ್ಕು ಅಡಿ ಬೆಡ್ ಮಾಡಿ ಎರಡು ಸಸಿ ಹಾಕಿದ್ರೆ ಚೆನ್ನಾಗಿ.
ನಾಲ್ಕು ಕಡೆ ಬೆಡ್ ಮಾಡಿದ್ರೆ ಚೆನ್ನಾಗಿ. ಹಾಂ ಹಾಂ ಎಲ್ಲಿ?
ಸೊ ಬೇಸಿಗೆಯಲ್ಲಿ ಈ ವರ್ಷ ಈ ಸೆಂಟೆಲ್ಲ ಅಂತ ಲೈಟಿಂಗ್ ಮಾಡಿರೋ ಭಾಳ ಚೆನ್ನಾಗಿ ಬಂದ್ವು.
ಹಾಂ ಹಾಂ
ಅವು ಇಷ್ಟು ದಿನ ಸಾವಿರ ರೂಪಾಯಿಗೆ ನಮ್ಮ ಕಡೆ ನಮ್ಮ ದುರ್ಗದ ಮಾರ್ಕೆಟ್ನಲ್ಲಿ ನಾಲ್ಕು ಮಾರು, ಮೂರುವರೆ ಮಾರು ಈ ಥರ ಓಡ್ತು.
ಸಾವಿರ ರೂಪಾಯಿಗೆ.
ಹ್ಞೂ ಸಾವಿರ ರೂಪಾಯಿಗೆ.
ಹಾಂ ಹಾಂ
ಸರ್ ನಾವು ಇಡೀ ಕರ್ನಾಟಕಕ್ಕೆ ಕೊಡ್ತೀವಿ.
ಹಾಂ ಹಾಂ
ಇಲ್ಲಿ ಒಂದು ಹತ್ತು ಹದಿನೈದು ಕಿಲೋಮೀಟ್ರಿಂದ ಆದರೆ ಇಲ್ಲೇ ಬಂದು ತಗೊಂಡೋಗ್ತಾರೆ ತಗೊಂಡೋಗ್ತಾರೆ ಸರ್.
ಇಲ್ಲಿಗೆ ಬಂದು ತಗೊಂಡು ಹೋಗ್ತಾರೆ ಇಲ್ಲೆಲ್ಲ.
ಕಡಿಮೆ ಅಂದರೆ ಒಂದು ಕಾಲು ಎಕರೆಗೆ ಹಾಕ್ತಾರೆ ಒಬ್ರು ಎರಡು ಸಾವಿರದಿಂದ, ಒಬ್ಬೊಬ್ರು ಲಕ್ಷಗಟ್ಟಲೆ ಸಸಿ ಹಾಕ್ತಾರೆ.
ಹಾಂ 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 ಹಾಂ
ಒಬ್ಬೊಬ್ರು ಮೂರು ಎಕರೆ, ಐದು ಎಕರೆ, ಹತ್ತು ಎಕರೆವರೆಗೂ ಬೆಳೀತಾರೆ.
ಅವ್ರು ಮೇಂಟೆನೆನ್ಸ್ ಮಾಡೋ ಕೆಪಾಸಿಟಿ ಮೇಲೆ.
ಹ್ಞೂ ಅವರು ಅವ್ರ ಜಮೀನು ನೀರು ಮೇಂಟೈನ್ ಮಾಡೋದ್ರ ಮೇಲೆ.
ಹಾಂ ಹ್ಞೂ
ಈಗ ಸೆಂಟ್ ಎಲ್ಲ ಎಲ್ಲ ಒಂದು ರೂಪಾಯಿ ತೊಂಬತ್ತು ಪೈಸೆ ಹಂಗೈತೆ.
ಓಕೆ.
ಸೆಂಟ್ ಐಟು ಒಂದೂವರೆ ಒಂದು ಅರವತ್ತೈತೆ.
ಹಾಂ ಹಾಂ
ಪೂರ್ಣಿಮಾ ಒಂದು ಎಂಬತ್ತು ಪೈಸೆ ತೊಂಬತ್ತು ಪೈಸೆ ಐತಿ ಈಗ.
ಓಕೆ.
ಹ್ಞೂ
ಮಂಜಣ್ಣರೇ ನಮಸ್ಕಾರ.
ನಮಸ್ಕಾರ.
ಇವತ್ತು ಏನು ನಿಮ್ಮ ನರ್ಸರಿಯಲ್ಲಿ ಇವತ್ತು ಸೇವಂತಿಗೆ ಸಸಿಗಳಿದಾವೆ, ಸೇವಂತಿಗೆ ಸಸಿಗಳ ಬಗ್ಗೆ ಮಾಹಿತಿ ಕೊಡ್ರಿ, ಏನೇನು ಸಿಗುತ್ತೆ ಹೆಂಗೆ ಅಂತ ಹೇಳ್ಬಿಟ್ಟು. ಫಸ್ಟ್ ಇದು ನಿಮ್ಮ ನರ್ಸರಿ ಹೆಸರು, ಅಡ್ರೆಸ್ ಹೇಳ್ಬಿಡ್ರಿ.
ನಮ್ಮ ನರ್ಸರಿ ಹೆಸರು S K B flower plant nursery ಅಂತ.
ಓಕೆ, ಎಲ್ಲಿ ಬರುತ್ತೆ ಇದು ಪ್ಲೇಸ್ ಅಣ್ಣ ಜಾಗ?
ಇದು ಚಿತ್ರದುರ್ಗ ತಾಲೂಕು ಕ್ಯಾದಿಗೆರೆ ಅಂತ ಹೇಳಿ, ಹೈವೇ ಪಕ್ಕನೇ ಹತ್ತು ಕಿಲೋಮೀಟ್ರ್.
ಹಾಂ, ಚಿತ್ರದುರ್ಗದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ? ಹತ್ತು ಕಿಲೋಮೀಟ್ರ್.
ಹ್ಞೂ
ಹಾಂ ಓಕೆ.
ಅಣ್ಣ, ಇಲ್ಲಿ ಏನೇನು ಸಸಿಗಳು ಮಾರ್ತೀರಾ, ಯಾವ್ದು ಜಾಸ್ತಿ ಜನ ಕೇಳ್ಕೊಂಬರ್ತಾರೆ, ಪ್ರಿಫರೆನ್ಸ್ ಯಾವ್ಯಾವ್ದು ಸ್ವಲ್ಪ ಮಾಹಿತಿ ಕೊಡ್ರಿ.
ನಾವು ಎಲ್ಲ ಹೂವಿನ ಸಸಿನೂ ಮಾರ್ತೀವಿ.
ಓಕೆ.
ಜಾಸ್ತಿ ನಮ್ಮ ಭಾಗದಲ್ಲೆಲ್ಲ ಸೇವಂತಿಗೆ ವೆರೈಟಿ ಬೆಳಿತಾರ. ಸೇವಂತಿಗೆಗೆ ವೆರೈಟಿ ಇರ್ತವೆ, ಅವು ಸೇವಂತಿಗೆ ಸಸಿ ಜಾಸ್ತಿ ಸೇಲ್ ಆಗುತ್ತೆ.
ಹಾಂ ಓಕೆ ಅಣ್ಣ, ಸೇವಂತಿಗೆಯಲ್ಲಿ ಏನೇನು ವೆರೈಟಿ ಬರೋದು ಕೇಳ್ತಾರೆ ಹೇಳ್ಬಿಟ್ರಿ ಸ್ವಲ್ಪ.
ಸೇವಂತಿಗೆಯಲ್ಲಿ ಸೆಂಟ್ ಎಲ್ಲೋ, ಸೆಂಟ್ ವೈಟು, ನಾಟಿ ಪಚ್ಚೆ, ಪೂರ್ಣಿಮಾ, ಪೂರ್ಣಿಮಾ ವೈಟು, ಪೂರ್ಣಿಮಾ ಎಲ್ಲೋ, ರೆಡ್ ರೂಬಿ, ಕಾವೇರಿ,
ಓಕೆ. ಹಾಂ ಹಾಂ ಓಕೆ. ಹಾಂ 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 ಸೇವಂತಿಗೆಲ್ಲ ಆಲ್ಮೋಸ್ಟ್ ಅಲ್ಲಿ ಏನು ಬರ್ತಾವೆ ಎಲ್ಲ ಥರ ಸಸಿಗಳು ಸಿಗ್ತವೆ.
ಎಲ್ಲ ಥರದ ಸಸಿನೂ ಸಿಗುತ್ತೆ.
ಹಾಂ ಓಕೆ. ಸೇವಂತಿಗೆ ಹೊರತುಪಡಿಸಿ ಇನ್ನೇನು ಸಿಗ್ತವಣ್ಣ? ಇವೇ ಕಾಕಡ ಇವೇನಾರು ಸಿಗ್ತದಾ?
ಹ್ಞೂ, ಕಾಕಡ, ದುಂಡು ಮಲ್ಲಿಗೆ, ಮಿರಾಬಲ್ಲು ಅವೆಲ್ಲ ಸಿಗುತ್ತೆ.
ಓಕೆ.
ಮೈಸೂರು ಮಲ್ಲಿಗೆ,
ಇದು ಸಿಗುತ್ತಣ್ಣ, ಕನಕಾಂಬ್ರನೂ ಸಿಗುತ್ತಾ?
ಹ್ಞೂ, ಕನಕಾಂಬರನೂ ಸಿಗುತ್ತೆ.
ನಿಮ್ಗೆ ಈ ಥರ ಏನು ಈ ಸಸಿಗಳು ನೀವು ಏನು ಹೇಳ್ತೀರಿ ಲಿಸ್ಟು, ಯಾರು ಕಾಂಟ್ಯಾಕ್ಟ್ ಮಾಡೋ ನಂಬರು ನಿಮಗೆ ಇನ್ಫಾರ್ಮೇಷನ್ ಯಾವ ಥರ ಸಿಗುತ್ತೆ ಎಲ್ಲ ಹೇಳ್ತೀರಾ?
ಹಾಂ ಹಾಂ, ಎಲ್ಲ ಸಿಗುತ್ತೆ.
ಓಕೆ. ಅಣ್ಣ, ಇವು ಎಷ್ಟು ವರ್ಷದಿಂದ ನೀವು Nursery ಮಾಡ್ತಾ ಇದೀರಣ್ಣ?
ನಾವೊಂದು ಎಂಟು ವರ್ಷದಿಂದ ಮಾಡ್ತಾಯಿದ್ವಿ.
ಎಂಟು ವರ್ಷದಿಂದ ಮಾಡ್ತಾ ಇದೀರಾ.
ಎಂಟು ವರ್ಷದಿಂದ.
ಅದಕ್ಕಿಂತ ಮುಂಚೆ?
ಅದಕ್ಕಿಂತ ಮುಂಚೆ ನಾವು ಬೇರೆ ಬಿಸ್ನೆಸ್ ಮಾಡ್ತಿದ್ವಿ.
ಹೌದಾ?
ಹ್ಞೂ ಹಾಂ, ನಮ್ಮದು ಜಮೀನು ಐತೆ, ಜಮೀನು ಐತೆ, ನಮ್ಮದು ಜಮೀನು ಐತೆ.
ನಿಮ್ದು ಜಮೀನು ಇದೆಯಾ? ನೀವು ಸೇವಂತಿಗೆ ಬೆಳೀತೀರಾ? ಹಾಂ ಹಾಂ
ನಾವು ರೈತರು. ನರ್ಸರಿಗಿಂತ ಮುಂಚೆ ನಾವು ಹೊಲನೂ ಮಾಡ್ತಿದ್ವಿ, ನಾವು ಹೂ ಬೆಳಿತಿದ್ವಿ.
ಹಾಂ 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 ಓಕೆ.
ಹ್ಞೂ
ಹಾಂ ಹಾಂ ಈ ಸೇವಂತಿಗೆಲ್ಲ ಹಂಗಾರೆ ನಿಮ್ಗೆ ಅನುಭವ ಇದೆ.
ಹಾಂ, ಅನುಭವ ಇದೆ, ಅನುಭವ.
ಈ ಸೇವಂತಿಗೆ ಇದು Nursery ಪ್ಲಾಂಟ್ ಸ್ಟಾರ್ಟ್ ಮಾಡಿ ಎಂಟು ವರ್ಷ ಆಯ್ತು.
ಹಾಂ,
ಓಕೆ ಅಣ್ಣ, ಇವತ್ತು ಈ ಪ್ರೆಸೆಂಟ್ ಈ ಸೇ ಸೇವಂತಿಗೆಗೆ ಯಾವ್ಯಾವ ಸಸಿಗೆ ಏನೇನು ರೇಟ್ ಇದೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಈಗ ಸೆಂಟ್ ಎಲ್ಲ ಎಲ್ಲ ಒಂದು ರೂಪಾಯಿ ತೊಂಬತ್ತು ಪೈಸೆ ಹಂಗೈತೆ.
ಓಕೆ.
ಸೆಂಟ್ ಐಟು ಒಂದೂವರೆ, ಒಂದು ಅರವತ್ತೈತೆ.
ಹಾಂ ಹಾಂ ಹಾಂ
ಪೂರ್ಣಿಮಾ ಒಂದು ಎಂಬತ್ತು ಪೈಸೆ, ತೊಂಬತ್ತು ಪೈಸೆ ಐತೆ ಈಗ.
ಓಕೆ.
ಹ್ಞೂ ಹಾಂ, ಚೆಂಡು ಹೂವನೂ ಐತೆ.
ಚೆಂಡು ಹೂವು ಯಾವ ಕಲರ್ ಅಣ್ಣ ಅದು?
ಚೆಂಡು ಹೂವು ಹಳದಿ ಐತೆ, ರೆಡ್ ಐತೆ, ಎರಡು ಐತೆ.
ಎರಡು ಐತೆ. ಚೆಂಡು ಹೂವು ಹೆಂಗೈತೆ ಅಣ್ಣ?
ಚೆಂಡು ಹೂವು ಎರಡು ರೂಪಾಯಿ ಮಾರ್ತೀವಿ ನಾವು.
ಎರಡು ರೂಪಾಯಿ.
ಹ್ಞೂ,
ಓಕೆ ಅಣ್ಣ, ಇದು ಇವಾಗ ಪೂರ್ಣಿಮಾ ಏನು ವಿಶೇಷತೆ ಅದರ ತಳಿಯಲ್ಲಿ?
ಪೂರ್ಣಿಮಾ ಅದು ಚಳಿಗಾಲಕ್ಕೆ ಬರುತ್ತೆ ಹೂವು, ಈಗ ಹಾಕಿರೆ ಹ್ಞೂ ಚೆನ್ನಾಗಿ ಬರುತ್ತೆ ಅದು.
ಓಕೆ ಓಕೆ. ಓವರ್ ಆಲ್ ಸೇವಂತಿಗೆ ಅಣ್ಣ ಎಷ್ಟು ತಿಂಗಳು ಬೆಳೆ?
ಸೇವಂತಿಗೆ ವರ್ಷ ಪೂರ ಇರುತ್ತೆ, ವರ್ಷ ಪೂರ ಒಂದೊಂದು ವೆರೈಟಿ ಹಾಕ್ಬೋದು.
ವರ್ಷ ಪೂರ್ತಿ ಇರುತ್ತೆ, ಹಾಕ್ಬೋದು.
ಹ್ಞೂ,
ಹಾಂ ಹಾಂ ಓಕೆ. ಇದು ಈ ಪರ್ಟಿಕ್ಯುಲರ್ ಆಗಿ ಇಂತಿಂಥ ಜಮೀನಿಗೆ ಇಂತಿಂಥದ್ದೇ ಹಾಕ್ಬೇಕು ಅಂತ ಏನಾರು ಐತೆ ಡಿಫ್ರೆನ್ಸ್?
ಏ ಏನು ಹಂಗೇನಿಲ್ಲ, ಯಾವ ಜಮೀನಿಗೆ ಬೇಕಾದ್ರೆ ಹಾಕ್ಬೋದು.
ಹಾಂ ಓಕೆ.
ಒಂದು ಸ್ವಲ್ಪ ಕೆಂಪು ಭೂಮಿ ಆದರೆ ಮಳೆಗಾಲದಾಗ ಹೂ ಬೆಳಿಬೋದು.
ಹಾಂ ಹಾಂ ಹಾಂ
ಎರೆ ನೆಲಗಳಿಗೆಲ್ಲ ಒಂದು ಸ್ವಲ್ಪ ಬೇಸಿಗೆಗಾದ್ರೆ ಬೆಳ್ಕೋಬೋದು.
ಬೇಸಿಗೆಗಾದ್ರೆ ಬೆಳ್ಕೋಬೋದು.
ಹ್ಞೂ
ಹಾಂ ಓಕೆ. ಹೂವಲ್ಲಿ ಯಾವ್ದು ಚೆನ್ನಾಗಿ ಬರುತ್ತೆ ಅಥವಾ ಇಳುವರಿ ಚೆನ್ನಾಗಿ ಬರುತ್ತೆ? ಈಗ ಒಂದು ನಾಲ್ಕೈದು ವೆರೈಟಿ ಹೇಳಿರಿ, ಯಾವ್ಯಾವ ಹೂವಲ್ಲಿ ಏನೇನು ಡಿಫ್ರೆನ್ಸ್ ಬರುತ್ತೆ, ತೂಕ ಆಗಿರ್ಬೋದು?
ಹಾಂ, ಸೊ ಹೂವಿನಲ್ಲೇ ಸೆಂಟ್ ಎಲ್ಲ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ
ಮೂರು ತಿಂಗಳು ಚಾಂದಿನಿ ಚೆನ್ನಾಗಿ ಬರುತ್ತೆ.
ಓಕೆ.
ಹ್ಞೂ, ಅದು ನಮ್ಮ ಕಡೆ ಜಾಸ್ತಿ ಬೆಳಿತಾರೆ ಮೂರು ತಿಂಗಳು ಚಾಂದಿನಿ.
ಹಾಂ ಹಾಂ ಹಾಂ
ಇತ್ತೀಚೆಗೆ ಸೆಂಟ್ ಎಲ್ಲ ಹೆಸರಾಗಿದೆ.
ಹಾಂ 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 ಪೂರ್ಣಿಮಾನು ಚೆನ್ನಾಗಿ ಬರುತ್ತೆ.
ಪೂರ್ಣಿಮಾನು ಚೆನ್ನಾಗಿ ಬರುತ್ತೆ. ಒಂದೊಂದು ಸೀಸನ್ಗೆ ಒಂದೊಂದು ಬರ್ತಾವೆ ಸರ್.
ಒಂದೊಂದು ಸೀಸನ್ನಿಗೆ ಒಂದೊಂದು.
ಹ್ಞೂ,
ಹ್ಞೂ ಹ್ಞೂ ಹ್ಞೂ
ಈ ಸೆಂಟ್ ಎಲ್ಲ ಮಾತ್ರ ವರ್ಷ ಪೂರ ಬರುತ್ತೆ.
ಸೆಂಟ್ ಎಲ್ಲ ವರ್ಷ ಪೂರ್ತಿ ಬರುತ್ತೆ.
ಹ್ಞೂ, ವರ್ಷ ಪೂರ ಬರುತ್ತೆ.
ಓಕೆ ಅಣ್ಣ, ನಿಮಗೆ ಇಲ್ಲಿ ಸುತ್ತಮುತ್ತ ಎಷ್ಟು ಕಿಲೋಮೀಟರ್ ಸರೌಂಡಿಂಗ್ ಇಂದ ಬಂದು ತಗೊಂಡು ಹೋಗ್ತಾರೆ?
ನಮಗೆ ಸರ್ ನಾವು ಇಡೀ ಕರ್ನಾಟಕಕ್ಕೆ ಕೊಡ್ತೀವಿ.
ಹಾಂ ಹಾಂ
ಇಲ್ಲಿ ಒಂದು ಹತ್ತು ಹದಿನೈದು ಕಿಲೋಮೀಟ್ರಿಂದ ಆದರೆ ಇಲ್ಲೇ ಬಂದು ತಗೊಂಡೋಗ್ತಾರೆ ತಗೊಂಡೋಗ್ತಾರೆ.
ಇಲ್ಲಿಗೆ ಬಂದು ತಗೊಂಡು ಹೋಗ್ತಾರೆ. ಹಾಂ.
ಓಕೆ ಅಣ್ಣ, ಇದು ಈ- ಈ- ಈ ಸೇವಂತಿಗೆ ಬೆಳಿತಾರಲ್ಲ, ನಾರ್ಮಲ್ ಆಗಿ ಕಮ್ಮಿ ಅಂದ್ರೆ ಎಷ್ಟು ಎಕರೆ ಹಾಕ್ತಾರೆ, ಹೈಯೆಸ್ಟ್ ಅಂದ್ರೆ ಎಷ್ಟು ಎಕರೆ ಗಟ್ಟಲೆ ಹಾಕ್ತಾರೆ ಇಲ್ಲೆಲ್ಲ?
ಹ್ಮ್. ಸರ್ ಕಡಿಮೆ ಅಂದ್ರೆ ಒಂದು ಕಾಲು ಎಕರೆಗೆ ಹಾಕ್ತಾರೆ ಒಬ್ರು. ಎರಡು ಸಾವಿರದಿಂದ ಒಬ್ಬೊಬ್ರು ಲಕ್ಷ ಗಟ್ಟಲೆ ಸಸಿ ಹಾಕ್ತಾರೆ.
ಹಾ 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 ಹಾ
ಒಬ್ಬೊಬ್ರು ಮೂರ್ ಎಕರೆ, ಐದು ಎಕರೆ, ಹತ್ತು ಎಕರೆವರೆಗೂ ಬೆಳೀತಾರೆ.
ಅವ್ರ ಮೇಂಟೆನೆನ್ಸ್ ಮಾಡೋ ಕೆಪಾಸಿಟಿ ಮೇಲೆ.
ಹ್ಮ್ ಅವರು ಅವ್ರ ಜಮೀನು ನೀರು ಮೇಂಟೈನ್ ಮಾಡೋದ್ರ ಮೇಲೆ.
ಹಾ ಹ್ಮ್ ಓಕೆ ಅಣ್ಣ, ಇಲ್ಲಿವರೆಗೂ ಈ ಸೇವಂತಿಗೆ ಬೇಸಿಗೆ ಕಳೆದು ಹೋತಲ್ಲ, ಬೇಸಿಗೆಯಲ್ಲಿ ಏನ್ ರೇಟ್ ಇತ್ತು ಸೇವಂತಿಗೆ? ಯಾವ ತಳಿ ಚೆನ್ನಾಗ್ ಬಂದು ಬೇಸಿಗೆಯಲ್ಲಿ?
ಸೊ ಬೇಸಿಗೆಯಲ್ಲಿ ಈ ವರ್ಷ ಈ ಸೆಂಟೆಲ್ಲ ಅಂತ ಲೈಟಿಂಗ್ ಮಾಡಿರೋ ಬಹಳ ಚೆನ್ನಾಗ್ ಬಂದ್ವು.
ಹಾ ಹಾ
ಅವು ಇಷ್ಟು ದಿನ ಸಾವಿರ ರೂಪಾಯಿಗೆ ನಮ್ಮ ಕಡೆ ನಮ್ಮ ದುರ್ಗದ ಮಾರ್ಕೆಟ್ನಲ್ಲಿ ನಾಲ್ಕು ಮಾರು, ಮೂರುವರೆ ಮಾರು ಈ ತರ ಓಡ್ತು.
ಸಾವಿರ ರೂಪಾಯಿಗೆ?
ಹ್ಮ್ ಸಾವಿರ ರೂಪಾಯಿಗೆ.
ಹಾ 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 ಅಷ್ಟು ರೇಟ್ ಸಿಕ್ಕೈತೆ.
ಹ್ಮ್ ಅಷ್ಟು ರೇಟ್ ಸಿಕ್ತು.
ಹಾ ಹಾ ಹಾ
ಬೆಳೆದಂತ ರೈತರಿಗೆ ಲೈಟಿಂಗ್ಸ್ ಮಾಡಿ ಒಳ್ಳೆ ದುಡ್ಡಾಯ್ತು ಈ ವರ್ಷ.
ಹಾ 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 ಈ ಸ ಈ ಬೇಸಿಗೆಯಲ್ಲಿ ನಿಮ್ ಕಡೆ ನೀರಿಂದ ಏನಾದ್ರು ಪ್ರಾಬ್ಲಮ್ ಇತ್ತಾ ಹೆಂಗೆ?
ಸೊ ಬೇಸಿಗೆಯಲ್ಲಿ ನಮ್ಮ ಕಡೆ ಏನು ನಮ್ಮೂರಲ್ಲಿ ನಮ್ಮ ಭಾಗದಾಗ ಎಲ್ಲ ಕಡಿಮೆ ಆಗಿದ್ವು. ನಮ್ಮೂರಲ್ಲಿ ಏನು ಹಂಗೇನಿಲ್ಲ, ನೀರಿಂದ ಏನು ಪ್ರಾಬ್ಲಮ್ ಇರಲಿಲ್ಲ.
ನೀರಿನ ಪ್ರಾಬ್ಲಮ್ ಆಗಿಲ್ಲ. ಅಣ್ಣ, ಒಂದೊಂದು ಟ್ರೈಯಲ್ಲಿ ಎಷ್ಟು ಸಸಿ ಬರ್ತಾವೆ ಇವು?
ಒಂದು ಟ್ರಯಲ್ ತೊಂಬತ್ತೆಂಟು ಬರುತ್ತೆ. ಹ್ಮ್ ತೊಂಬತ್ತೆಂಟು ತೊಂಬತ್ತೆಂಟು ಬರುತ್ತೆ ಈ ಥರ ಟ್ರಯಲ್ ತೊಂಬತ್ತೆಂಟು.
ತೊಂಬತ್ತೆಂಟು ಬರ್ತಾವ? ಹಾಂ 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 ತೊಂಬತ್ತೆಂಟು ಬರ್ತಾವ ಅಂದ್ರಲ್ಲ?
ಹಾಂ ತೊಂಬತ್ತೆಂಟು ಬರುತ್ತೆ.
ಹಾಂ ಓಕೆ ಅಣ್ಣ, ಈಗ ಈ ಲೋಕಲ್ ಬೈಕ್ನ ಬಂದ್ರೆ ಎಷ್ಟು ಸಸಿ ಇಟ್ಕೊಂಡು ಹೋಗ್ಬೋದು?
ಅವ್ರೊಂದು ನಾಲ್ಕು ಸಾವಿರ ಐದು ಸಾವಿರ ಇಟ್ಕೊಂಡು ಹೋಗ್ತಾರೆ.
ಐದು ಸಾವಿರ ಇಟ್ಕೊಂಡು ನೀವೇ ರೆಡಿ ಮಾಡ್ಕೊಡ್ತೀರಾ ಚೀಲದಾಗ ಹಾಕಿ?
ಹ್ಞೂ ಹಾಂ ಹಾಂ ನಾವೇ ಚೀಲಕ್ಕೆ ಇಟ್ಟು ಕೊಡ್ತೀವಿ.
ಹಾಂ, ಜಾಸ್ತಿ ಬೇಕು ಅಂದ್ರೆ ಒಂದು ವೆಹಿಕಲ್ ಇದ್ರೆ ಒಳ್ಳೇದು.
ಹಾಂ ಹ್ಞೂ ಫೋನ್ ಮಾಡಿದ್ರೆ ಫೋನ್ ಪೇ ಮಾಡಿದ್ರೆ ಬಸ್ಗಳಿಗೂ ಹಾಕ್ತೀವಿ ಹೊರಗಡೆ.
ಹಾಂ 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 ಬಸ್ಗಳಿಗೂ ಹಾಕಿ ಕಳಿಸ್ತೀರಾ?
ಹ್ಞೂ ಬಸ್ಗಳಿಗೂ ಹಾಕಿ ಕಳಿಸ್ತೀವಿ.
ಹಾಂ ಓಕೆ. ಇಲ್ಲಿಂದ ಎಲ್ಲಿವರೆಗೂ ಕಳಿಸ್ತೀರಾ ಅಣ್ಣ ನೀವು? ಈಗ ಅವರೆಲ್ಲ ಫೋನ್ ಪೇ ಮಾಡಿ ಕಳಿಸ್ರೆ?
ಸೊ ನಾವು ಇಲ್ಲಿಂದ ಬೆಳಗಾಮು, ಚಿಕ್ಕೋಡಿ, ಈ ಕಡೆ ಚಿಕ್ಕಮಗಳೂರು, ಕಡೂರು, ಇತ್ಲಾಗೆ ಹಾಸನ,
ಹಾಂ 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 ಮಿನಿಮಮ್ ಎಷ್ಟು ಸಸಿ ಆರ್ಡರ್ ಇರ್ಬೇಕಂದ್ರೆ?
ನಾ ಎಷ್ಟನೇ ಇರಲಿ ಕಳಿಸ್ತೀವಿ.
ಎಷ್ಟನೇ ಇರಲಿ, ಆ ಚಾರ್ಜಸ್ ಸೇರ್ಬಿಟ್ಟು.
ಎಷ್ಟ ಒಂದು ಐನೂರು ಸಾವಿರ ಎಷ್ಟನೇ ಇರಲಿ ಕಳಿಸ್ತೀವಿ.
ಹ್ಞೂ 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 ಅಣ್ಣ, ಇಲ್ಲಿಂದ ಸಸಿ ತಗೊಂಡಾದ್ಮೇಲೆ ಎಷ್ಟು ದಿವಸದೊಳಗೆ ಹಾಕೋಬೇಕು ಭೂಮಿಗೆ?
ಒಂದು ಎರಡು ದಿನ ಮೂರು ದಿನದೊಳಗೆ ಹಾಕ್.
ಎರಡು ದಿವಸ ಮೂರು ದಿವಸದೊಳಗೆ ಹಾಕ್ಬೇಕು.
ಹ್ಞೂ
ಹಾಂ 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 ಇದಕ್ಕೆ ಒಳ್ಳೆ ಸ್ಪೇಸ್ ಏನ್ ತಗೋಬೇಕಣ್ಣ? ದಾಯ ಸಾಲಿಂದ ಸಾಲಿಗೆ, ಗಿಡದಿಂದ ಗಿಡಕ್ಕೆ?
ಇದು ಸಹ ಅಗಲ ಇದ್ದು ಗಾಳಿ ಆಡಿದ್ರೆ ಒಳ್ಳೇದು.
ಹಾಂ ಹಾಂ ಹಾಂ
ಆದಷ್ಟು ನಾಲ್ಕು ಅಡಿ ಬೆಡ್ ಇದ್ರೆ ಬೆಡ್ ಮಾಡಿದ್ರೆ ಚೆನ್ನಾಗಿ.
ನಾಲ್ಕು ಕಡೆ ಬೆಡ್ ಮಾಡಿದ್ರೆ ಚೆನ್ನಾಗಿ.
ನಾಲ್ಕು ಅಡಿ ಬೆಡ್ ಮಾಡಿ ಎರಡು ಸಸಿ ಹಾಕಿದ್ರೆ ಚೆನ್ನಾಗಿ.
ಹಾಂ ಹಾಂ ಚೆನ್ನಾಗಿರುತ್ತೆ.
ಹಾಂ
ಅಣ್ಣ, ಓವರ್ ಆಲ್ ಸೇವಂತಿಗೆ ಎಷ್ಟು ತಿಂಗಳು ಬೆಳೆ ಅಂದ್ರೆ ಈಗ ಹಾಕಿದ್ಮೇಲೆ ಎಷ್ಟು ತಿಂಗಳಿಗೆ ಕ್ಲೋಸ್ ಆಗುತ್ತೆ, ಎಷ್ಟು ತಿಂಗಳಿಗೆ ಹೂವು ಆಗುತ್ತೆ?
ಸೊ ಅದು ಟೈಮಿಂಗ್ಸ್ ಇದ್ದಂಗೆ.
ಹಾಂ
ಮೂರು ತಿಂಗಳಿಗೆ ಹಾಕಿ ಮೂರು ತಿಂಗಳಿಗೆ ಹಾಕಿ ಮೂರು ತಿಂಗಳಿಗೆ ಬಂದರೆ ಇಳುವರಿ ಕಡಿಮೆ ಬರುತ್ತೆ. ಒಂದು ಸ್ವಲ್ಪ ಮುಂಚೆ ಹಾಕಿದ್ರೆ ಇಳುವರಿ ಜಾಸ್ತಿ ಬರ್ತವೆ.
ಓಕೆ.
ಹೂವು ಸ್ಟಾರ್ಟ್ ಆದ್ಮೇಲೆ ಒಂದೂವರೆಯಿಂದ ಎರಡು ತಿಂಗಳವರೆಗೂ ಬರ್ತಲೇ ಇರ್ತವೆ.
ಹಾಂ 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 ಓಕೆ ಅಣ್ಣ, ಈಗ ನೀವೀಗ ಇಲ್ಲಿ ಸಸಿ ತಯಾರು ಮಾಡ್ತಿದಾರಲ್ಲ, ಈ ಸಸಿಗಳನ್ನ ಆಗ್ಲಿ ಅಥವಾ ಇದು ಕಡ್ಡಿ ಅಂತೀರಾ ಅಂಟು ಅಂತೀರಾ, ಇವನ್ನ ಎಲ್ಲಿಂದ ತರಿಸ್ತೀರಾ ನೀವು?
ಹ್ಞೂ ಕಟ್ ಮಾಡ್ಬೋದು ಹೂವು. ಹ್ಞೂ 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 Cuttings mother plant.
ಹಾ, ಎಲ್ಲಿಂದ ತರ್ತೀರಾ ಮದರ್ ಪ್ಲಾಂಟ್?
ನಾವು ಚಾಂದಿನಿ ಅದೆಲ್ಲ ಮಾಡಿದ್ರೆ ನಮ್ಮಲ್ದಾಗ ಚೆನ್ನಾಗಿ ಬಂದಿರುತ್ತೆ ಹೂವು, ಅದನ್ನ ನಾವು ಕಟ್ಟಿಂಗ್ಸ್ ಇಟ್ಕೊಂಡಿರ್ತೀವಿ.
ಹ್ಮ್ ಹ್ಮ್ ಹಾ ಹಾ ಚಾಂದಿನಿ ನಿಮ್ಮ ಹೊಲದ್ದೇ ಮದರ್ ಕಟ್ಟಿಂಗ್ ಮಾಡ್ತೀರಾ?
ಹ್ಞೂ ನಾವೇ ಸಸಿ ಮಾಡ್ತೀವಿ.
ಹಾ ಓಕೆ. ಬೇರೆವೆಲ್ಲ ಅಣ್ಣ?
ಬೇರೆವೆಲ್ಲ ನಾವು ರಾಯಕೋಟೆಯಿಂದ ತರಿಸ್ತೀವಿ. ಹ್ಞೂ ಹಾಂ
ರಾಯಕೋಟೆಯಿಂದ ತರಿಸ್ತೀರಾ? ಅಲ್ಲಿ ತರಿಸ್ಬಿಟ್ಟು ಇಲ್ಲಿ ಇದನ್ನ ಮಾಡ್ಬಿಟ್ಟು ಇದು ಮಾರ್ತೀರಲ್ಲ? ಹಾ ಹಾ ಓಕೆ. ಅಣ್ಣ, ಇಲ್ಲಿ ನರ್ಸರಿನ ಕಡ್ಡಿ ತಂದ್ಬಿಟ್ಟು ಎಷ್ಟು ದಿವಸ ಇಟ್ಕೊಂತೀರಾ? ಎಷ್ಟು ಯಾವ್ದು ಇದ್ರಲ್ಲಿ ಕೊಡೋದು ಯಾವ್ದು ಇದೆ ಎಲ್ಲ ಕೊಡೋದೇನೆ?
ಹ್ಞೂ ಇದೆಲ್ಲ ಕೊಡೋದು.
ಇ- ಇವತ್ತು ಬಂದ್ರೂ ಕೊಡ್ಬೋದಾ?
ಹಾಂ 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 ಕೊಡ್ಬೋದು.
ಹಾ ಓಕೆ. ಇಷ್ಟು ರೆಡಿ ಇರೋದೇ ತರಿಸ್ತೀರಾ?
ರೆಡಿ ಇರೋದೇ ತರಿಸ್ತೀವಿ ಸರ್ ಸಸಿ. ಹ್ಞೂ ಹ್ಞೂ ಹ್ಞೂ
ಹಾ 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 ಅಣ್ಣ, ಸೇ ಈಗ ಸೇವಂತಿಗೆಗೆ ಮಾರ್ಕೆಟ್ಗೆ ನೀವು ದುರ್ಗದ ಮಾರ್ಕೆಟ್ ಚೆನ್ನಾಗಿದ್ಯಾ?
ಹ್ಮ್, ದುರ್ಗದ ಮಾರ್ಕೆಟ್ ಚೆನ್ನಾಗಿ.
ಇಲ್ಲಿಂದಾನೇ ಎಲ್ಲ ಕಡೆಗೂ ಸಪ್ಲೈ ಆಗುತ್ತೆ.
ಹಾಂ ಹಾಂ ಇಲ್ಲಿಂದ ಹೊರಗಡೆ ಪಾರ್ಸಲ್ ಹಾಕ್ತಾರೆ.
ಹಾಂ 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 ಓಕೆ. ಈಗ ಪ್ರೆಸೆಂಟ್ ಬೇಡಿಕೆ ಇರೋದು ಯಾವ್ದು, ಯಾವ ತಳಿ ಅಣ್ಣ?
ಈಗ ಪ್ರೆಸೆಂಟ್ ಬೇಡಿಕೆ ಸೆಂಟ್ ಸೆಂಟ್ ನಮ್ಮ ಭಾಗದಾಗೆಲ್ಲ ಸೆಂಟ್ ಎಲ್ಲೋ, ಬೇರೆ ಕಡೆ ಒಂದು ಸ್ವಲ್ಪ ಬೆಳಗಾಂ ಸೈಡ್ ಎಲ್ಲ ವೈಟ್ ಬೇಡಿಕೆ ಇರುತ್ತೆ.
ಸೆಂಟ್ ಎಲ್ಲೋ. ಆ ಸೆಂಟ್ ಎಲ್ಲಾಗೆ ಏನು ವಿಶೇಷತೆ, ಏನು ಸ್ಪೆಷಲ್ ಅದರಲ್ಲಿ?
ಸೊ ಹೂವು ಒಂದು ಸ್ವಲ್ಪ ತಡಿತತೆ, ಅದು ಚೆನ್ನಾಗಿರುತ್ತೆ ಹೂವು.
ಹಾ, ಹೂವು ಅಂದ್ರೆ ತಡೀತಂದ್ರೆ ಕೀಪಿಂಗ್ ಕ್ವಾಲಿಟಿ ಇರುತ್ತೆ.
ಹ್ಮ್, ಕೀಪಿಂಗ್ ಕ್ವಾಲಿಟಿ ಇರುತ್ತೆ.
ಹಾ ಹಾ ಹಂಗಾಗಿ ಸೆಂಟ್ ಎಲ್ಲನೇ ಕೇಳ್ತಾರೆ.
ಹಾಂ,
ಓಕೆ ಅಣ್ಣ, ಚೆಂಡು ಹೂವು ಹೆಂಗ್ ಕೊಡ್ತಾ ಇದ್ರ ಒಂದ್ ಸಸಿ?
ಎರಡು ರೂಪಾಯಿ ಒಂದು ಸಸಿ.
ಎರಡು ರೂಪಾಯ?
ಹ್ಞೂ,
ಇದು ಮೈಸೂರು ಮಲ್ಲಿಗೆ
ಮೈಸೂರು ಮಲ್ಲಿಗೆ ಅದೊಂದು ಇಪ್ಪತ್ತು ರೂಪಾಯಿ ಒಂದು ಗಿಡ ಮಾಡ್ತೀವಿ.
ಇಪ್ಪತ್ತು ರೂಪಾಯಿ ಒಂದು.
ಹ್ಞೂ,
ಇದು ಕಾಕಡ ಅಣ್ಣ ಹದಿನೇಳು ರೂಪಾಯಿ ಮಾರ್ತೀರ.
ಅದು ಹದಿನೇಳು ರೂಪಾಯಿ ಮಾರ್ತೀವಿ. ಹ್ಞೂ
ಇದು ಎಲ್ಲ ವೆರೈಟಿ ಲೋಕಲ್ ಅಲ್ಲ?
ಹಾಂ, ಎಲ್ಲ ಲೋಕಲ್.
ಆಮೇಲೆ ಈಗ ಹೊಸ್ದಾಗಿ ಯಾರಾದ್ರೂ ಬಂದು ಹೊಸಬ್ರು ಮಾಡೋರಿದ್ರೆ ಅವ್ರಿಗೆಲ್ಲ ನೀವು ಯಾವ ತರ ಏನು ತಳಿ ಹೇಳ್ತೀರಾ?
ಹಾಂ ಹಾಂ, ನಾವು ಒಂದು ಸ್ವಲ್ಪ ನಮಗೆ ಗೊತ್ತಿರೋದು ಅನುಭವ ಮಾಹಿತಿ ಹೇಳ್ತೀವಿ, ನಾವು ಬೆಳೆದ್ರಾದ್ರ ಮಾಹಿತಿ ಹೇಳ್ತೀವಿ.
ಹಾ ಹಾ ನೀವು ಹೇಳ್ತೀರಲ್ವಾ?
ಹಾಂ.
ಹಾ ಓಕೆ. ಮಂಜಣ್ಣರ, ಇಷ್ಟೊತ್ತು ನಿಮ್ಮಲ್ಲಿ ಏನೇನು ಸೇವಂತಿಗೆ ತಳಿಗಳು ಸಿಗ್ತವೆ, ಯಾವ ತರ ಇದು ಮಾಡೋದು, ನಿಮ್ದು ಆಲ್ರೆಡಿ ಎರಡು ವಿಡಿಯೋ ಹಾಕಿದೀವಿ ನಮ್ಮ ಯೂಟ್ಯೂಬ್ ಚಾನಲ್.
ಹ್ಞೂ
ಇದ್ರ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ ಅಣ್ಣಾರ. ಕೊನೆಯದಾಗಿ ನಿಮ್ದು ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡ್ರಿ.
nine six double one zero six four six nine six.
Okay okay ಹಾಂ ಓಕೆ. ಯಾವ ಟೈಮಲ್ಲಿ ಕಾಲ್ ಮಾಡ್ಬೇಕು, ಯಾವ ಟೈಮಲ್ಲಿ ಓಪನ್ ಇರುತ್ತೆ, ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಬೋದು.
ಯಾವ ಬೇಕಾದ್ರೂ ಮಾಡ್ಬೋದು. ಹ್ಞೂ,
ಓಕೆ ಮಂಜಣ್ಣರ, ಇಷ್ಟೊತ್ತು ನಿಮ್ಮ ಏನು ಈ ನರ್ಸರಿಯಲ್ಲಿ ಸೇವಂತಿಗೆ ಸಸಿ ಸಿಗ್ತವೆ, ಇದ್ರ ಬಗ್ಗೆ ನಮಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ ಅಣ್ಣಾರ. ನಮಸ್ಕಾರ ಅಣ್ಣಾರ.
ನಮಸ್ಕಾರ.